ಪಕ್ಷವನ್ನು ನೋಡಿದ್ವಿ ಬಳೆ ವಿಚಾರ ಬಂದಾಗ ಸೊ ಇದ್ರ ಬಗ್ಗೆ ಸಮಿತಿ ವಿಚಾರ ಇದರಲ್ಲಿ ನಿಮ್ಮ ಸಹಿ ಬಳಸ್ಕೊಂಡಿರೋದು ಸಿ ಆಕ್ಚುಲಿ ನಾನು ಏನು ಉತ್ತರ ಕೊಡಬೇಕು ಅಂತ ಹೇಳ್ತಿದ್ದೀನಿ ಈ ವೇದಿಕೆ ಅದಕ್ಕಲ್ಲ ವೇದಿಕೆ ಅದಕ್ಕಲ್ಲ ಆ ಸಂಸ್ಥೆಗಳು ನನಗೆ ಗೌರವ ಇದೆ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಚಿತ್ರರಂಗದ ಗೌರವ ಇದೆ ನನ್ನ ಚಿತ್ರರಂಗದಲ್ಲಿರುವ ನನ್ನ ಹಿರಿಯರ ಗೌರವ ಇದೆ ನಂಬಿಕೆ ಸೊ ಯಾವ ಸಂಸ್ಥೆಯನ್ನು ನಾನು ಕೀಳಾಗಿ ನೋಡಬೇಕು ಅಂತಲ್ಲ ಅಂಡ್ ನಮ್ಮ ಮರ್ಯಾದೆ ನಮ್ಮ ಮನೆ ಮರ್ಯಾದೆಗಳು ಏನು ಅನ್ನೋದು ಗೊತ್ತಿರೋದ್ರಿಂದ ನಮ್ಮ ಮರ್ಯಾದೆಗಳನ್ನ ನಮ್ಮ ಮನೆ ಮರ್ಯಾದೆಗಳನ್ನ ಕಾಪಾಡಿಕೊಂಡು ಬರುವಂತ ನಮ್ಮ ಚಿತ್ರರಂಗಕ್ಕಿದೆ ಅದನ್ನ ನಾನು ಬಟ್ ಹೇಳಿದ್ರೆ ಎಲಿವೇಟೆಡ್ ಪ್ಲಾಟ್ಫಾರ್ಮ್ ಸ್ಟ್ರಾಂಗ್ ಈ ಸೀಸನ್ಲಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಸೀಸನ್ ಟ್ವೆಲ್ 13. ಆಗ ಸಂದರ್ಭದಲ್ಲಿ ನೀವು ಮಾಡದೇ ಇಲ್ಲ ಅಂತ ನೀವು ತೀರ್ಮಾನ ಮಾಡಿದ್ದು ಇಲ್ಲ ನೀವೇ ಒಂದ್ ಇಬ್ರು ಮೂರ್ಷ ನೀವೇ ಸಜೆಸ್ಟ್ ಮಾಡಿ ಅಂತ ಅವ್ರು ಕಲಸೋ ಕೇಳಿದ್ರೆ ಕನ್ನಡದಲ್ಲಿ ಯಾರು ಮಾಡಬಹುದು ಅಂತ ನೀವು ನಿಮ್ಗೆ ಸಿನಿಮಾದಲ್ಲಿ ಬಂದಾಗ್ಲೇ ಪ್ರತಿ ಕತೆ ಬಂದಾಗ್ಲೂ ನೀನ್ ಮಾಡಿಲ್ಲ ನಾನ್ ಯಾವ ಕತೆ ಹೇಳ್ತಾರೆ ಕತೆ ಹೇಳಕ್ ಬಂದಾಗ ಕತೆ ತಕ್ಷಣ ನಾನ್ ಮಾಡಲ್ಲ ಇವ್ರು ಮಾಡಿ ಹೋಗಿ ಅವ್ರು ಮಾಡ್ತಾರಂತ ನಾನು ಹೇಳ್ತೀನಿ ಮಾಡಲ್ಲ ಅಂತೀನಿ ಅಷ್ಟೇ ನನಗ್ ಇಷ್ಟ ಆಗ್ಲಿಲ್ಲ ಕತೆ ಇರ್ಬೋದು ಇಲ್ಲ ನನ್ ಚೆನ್ನಾಗಿ ಆಗಲ್ಲ ಅನ್ಕೊಂಡು ಆಮೇಲೆ ಅವ್ರ ಅವ್ರಿಗೆ ಬಿಟ್ಟಿದ್ರು ನನಗೆ ಅದ್ರ ಬಗ್ಗೆ ತಲೆ ಕೆಡಿಸಿಕೊಡಕ್ಕೆ ಹೋಗಲ್ಲ ಬಿಕಾಸ್ ಐ ಥಿಂಕ್ ದೇ ಆಲ್ಸೋ ದೇ ದೇ ಗೋ ಟು ದೇ ಡೂ ವಾಟ್ ದೇ ನೀ ಬಟ್ ಈಗ ಸದ್ಯಕ್ಕೆ ಈ ಸೀಸನ್ ಮಾಡ್ತಾ ಇದ್ದೀನಿ ಮೈ ಕಾನ್ಸಂಟ್ರೇಷನ್ ಇಸ್ನೆಸ್ ಈ ಹಲವೊಂದೇ ಸೀಸನ್ ಇವಾಗ ನಮ್ಮ ಹತ್ರ ಇದ್ದ ಇರಬೇಕಾದ್ರೆ ಹೌ ವಿ ಹೌ ಐ ದಟ್ ಇಟ್ಸ್ ಆಫ್ ಇಸ್ ದಟ್ ಆ್ಯಂಡ್ ತುಂಬ ದುರಾಲೋಚನೆ ಈಗ ಸೆಕೆಂಡ್ ಸೀಸನ್ ಅಂತ ಹೇಳಿದ್ರು ಸೆಕೆಂಡ್ ಸೀಸನ್ ನಾನೇ ಬೇಕಾದ ಹೇಳ್ಬೋದು ಹೇಳ್ತೀನಿ ಗೊತ್ತಿಲ್ಲ ಬನ್ನಿ ನಾನೇ ಮಾಡ್ತೀವಿ ಅಂಬು ಹೇಳಕ್ ಆಗಲ್ಲ ಇಟ್ ಆಫ್ ದಟ್ ಟುಡೇ ಅದಕ್ಕೆ ಉತ್ತರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಿ ಸಿಡಿಂಗ್ ಬಂದ್ ಬೇಕು ಅವ್ರು ಹೇಳೋ ಉತ್ತರಗಳಲ್ಲಿ ಖುಷಿಯಾಯ್ತು ಅಂದ್ರೆ ಯಾವ ಕಾರಣಕ್ಕಾಗಿ ನಾನು ವಾಪಸ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಕನ್ವಿನ್ಸಿಂಗ್ ಆಗಿತ್ತು